ಹಾಯ್, ಹಲೋ, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ಲಾಗ್ ಸಿಂಪಲ್ ಲಾಗ್, ಏನಿಲ್ಲ. ಸೊ ಹೇಗೆ ನಾವು ಸಮ್ಮರಲ್ಲಿ ಪ್ರಿಕಾಷನ್ಸ್ನ ತೊಗೋಬೇಕು ಅನ್ನೋದನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ, ನನಗೆ ಗೊತ್ತಿರುವಂತಹ ಮಟ್ಟಿಗೆ. ಹಾಗೆ ಯಾರೆಲ್ಲ ಮೊದಲನೇ ಬಾರಿಗೆ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನ ನೋಡಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಬಟನ್ನ ಪ್ರೆಸ್ ಮಾಡಿ. ನಾನು ಯಾವುದೇ ವಿಡಿಯೋ ಹಾಕಿದ್ರೂ ನಿಮಗೆ ನೋಟಿಫಿಕೇಷನ್ ಖಂಡಿತವಾಗ್ಲೂ ಬರುತ್ತೆ. ಸೊ ಅದ್ರ ಜೊತೆಗೆ ಒಂದು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ, ಓಕೆನಾ? ಸೊ ನಾನು ಆಗಲೇ ಹೇಳಿದೆ, ಬೇಸಿಗೆ ಕಾಲ ಬಂತು ಅಂದರೆ ನನಗಂತೂ ಇರಿಟೇಷನ್ ಜಾಸ್ತಿ. ನಿಮ್ಮೆಲ್ರಿಗೂ ಯಾವ ಒಂದು ಸೀಸನ್ ಇಷ್ಟ ಅನ್ನೋದನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಓಕೆನಾ? ಸೊ ಆಗಲೇ ಹೇಳಿದೆ, ಬೇಸಿಗೆ ಕಾಲ ಅಂದರೆ ಒಂಥರ ಹಿಂಸೆ ಅಂತ. ಯಾಕಪ್ಪ ಹಿಂಸೆ ಅಂತ ಹೇಳಿದ್ರೆ, ಫ್ಯಾನ್ ಹಾಕಿದ್ರೂ ಸೆಕೆ ಆಗ್ತಾ ಇರುತ್ತೆ, AC ಹಾಕೊಂಡಿದ್ರೂ ಸೆಕೆ ಆಗ್ತಾ ಇರುತ್ತೆ. AC ಹಾಕಿದ್ರೆ ಪ್ರಾಬ್ಲಮ್ ಏನು ಗೊತ್ತಾ? ಮಕ್ಕಳಿಗೆ ತಲೆನೋವು ಬರುತ್ತೆ. ಸೊ ಅದಕ್ಕೋಸ್ಕರ ಸ್ವಲ್ಪ ಯೋಚನೆ ಮಾಡ್ತೀವಿ. ಸೊ ಫ್ಯಾನ್ ಕೆಳಗಡೆ ಇದ್ರೂ ಸೆಕೆ. ಅದಕ್ಕೋಸ್ಕರ ನನಗೆ ಈ ಒಂದು ಸಮ್ಮರ್ ಇಷ್ಟ ಆಗಲ್ಲ. ಆಮೇಲೆ ಯಾವುದೇ ವೆಕೇಷನ್ಸ್ಗೂ ಸಹ ನಾವು ರೆಡಿ ಆಗೋಕ್ಕೆ ಆಗಲ್ಲ, ಅದು ಮೇಯ್ನ್ ಪ್ರಾಬ್ಲಮ್. ಸೊ ಏನಪ್ಪ ಅಂತ ಹೇಳಿದ್ರೆ, ಯಾವುದಾದ್ರೂ ಒಂದು ವೆಕೇಷನ್ಸ್ಗೆ ರೆಡಿ ಆಗಬೇಕು ಅಂತ ಹೇಳಿದ್ರೆ ಸ್ವಲ್ಪ ಹಿಂಸೆ ಅನಿಸುತ್ತೆ. ಯಾವುದೇ ರೀತಿಯಂತಹ ಒಂದು ಟಚಪ್ನೂ ಸಹ ನಾವು ಮಾಡ್ಕೊಳಕ್ಕಾಗಲ್ಲ. ಸೊ ತುಂಬಾ ಸೆಕೆ. ಈ ಬೇಸಿಗೆ ಕಾಲದಲ್ಲಂತೂ ಯಾರು ಫಂಕ್ಷನ್ಸ್ನ ಇಡಬಾರ್ದು ಅಂತ ಅನ್ಕೋತೀನಿ ನಾನಂತೂ. ಸೊ ಪ್ರಿಕಾಷನ್ಸ್ ಅಂತ ಹೇಳಿದೆ. ಪ್ರಿಕಾಷನ್ಸ್ ಏನಪ್ಪ ಅಂತ ಹೇಳಿದ್ರೆ, ಆದಷ್ಟು ನಾವು ಲೈಟ್ ಫುಡ್ಗಳನ್ನ ತಗೋಬೇಕು. ಸೊ ಹೆವಿ ಫುಡ್ಡು, ಜಾಸ್ತಿ ಮಸಾಲೆ ಐಟಮ್ ಇರೋದು, ಅಥವಾ ಮೂರೊತ್ತು ಹೊಟ್ಟೆ ತುಂಬ ಊಟ ಮಾಡೋದು, ಇದನ್ನೆಲ್ಲನೂ ಕಮ್ಮಿ ಮಾಡಬೇಕು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಆದಷ್ಟು ಯಾರೆಲ್ಲ ನಾನ್ ವೆಜಿಟೇರಿಯನ್ಸ್ ಆಗಿದ್ದೀವಿ, ನಾವೆಲ್ಲರೂ ಸ್ವಲ್ಪ ಆಯಿಲ್ ಐಟಮ್ಸ್ನ ಕಮ್ಮಿ ಮಾಡಬೇಕು. ಸೊ ಜಾಸ್ತಿ ಮಸಾಲೆ ಐಟಮ್ಸ್ನ ತಿನ್ನೋಕೆ ಹೋಗಬಾರ್ದು. ಸೊ ಆದಷ್ಟು ಲೈಟ್ ಫುಡ್ಗಳು ನೋಡಿ, ರಸಮ್ ಮಾಡಿಕೊಂಡ್ರೆ ಒಂದು ಕಬಾಬ್ ಮಾಡ್ಕೋಬೋದು ಸೈಡಲ್ಲಿ, ಆ ಥರ ಆಪ್ಷನ್ಸ್ನ ಇಟ್ಕೋಬೇಕು. ಸೊ ಒಂದು ಕಡೆ ಚಿಕನ್ ಸಾರು, ಮತ್ತು ಇನ್ನೊಂದು ಕಡೆ ಕಬಾಬು, ಮತ್ತು ಮೊಟ್ಟೆ ಅಂದ್ಕೊಂಡಿದ್ರೆ ಹೊಟ್ಟೆ ಅಷ್ಟೇ. ಸೊ ಅದಕ್ಕೋಸ್ಕರ ಎಲ್ಲರೂ ವೆಜಿಟೇರಿಯನ್ಸ್ ಆಗಿರ್ಬೋದು ಅಥವಾ ನಾನ್ ವೆಜಿಟೇರಿಯನ್ಸ್ ಆಗಿರ್ಬೋದು, ಯಾರೇ ಆಗಿದ್ದರೂ ಲೈಟ್ ಫುಡ್ಗಳನ್ನ ತಿನ್ನೋಕ್ಕೆ ಪ್ರಯತ್ನ ಪಡೋಣ, ಓಕೆನಾ? ಸೊ ಅದ್ರ ಜೊತೆಗೆ ಜಾಸ್ತಿ ನೀರನ್ನ ಕುಡಿಯೋಣ. ನಮ್ಮ ಬಾಡಿಗೆ ನಾವು ಲಿಕ್ವಿಡ್ ಎಷ್ಟು ಹೋಗುತ್ತೋ ನಮಗೆ ಅಷ್ಟೇ ಒಳ್ಳೆಯದು. ಸೊ ಅದಕ್ಕೋಸ್ಕರ ಜಾಸ್ತಿ ಲಿಕ್ವಿಡ್ನ ಸಹ ನಾವು ಇಂಟೇಕ್ ಮಾಡೋಣ. ಸೊ ಪ್ರತಿಯೊಬ್ಬರು ಗೊತ್ತೇ ಇದೆ, ನೀರು ಕುಡಿತೀವಿ ನಾವು. ಸೊ ಎಷ್ಟು ಕುಡಿತೀವಿ ಅನ್ನೋ ಒಂದು ಮೆಜರ್ಮೆಂಟ್ ಇರಲ್ಲ. ಸೊ ಕೆಲವರೊಬ್ಬರು ಅಂದಾಜು ಮೇಲೆ ಗ್ಲಾಸಲ್ಲಿ ಕುಡಿತಾರೆ, ಕೆಲವರು ಬಾಟ್ಲ್ ಇಟ್ಕೋತಾರೆ. ಸೊ ನೀವೇ ಒಂದು ಮೈಂಡಲ್ಲಿ ಇಟ್ಕೊಬಿಡಿ, ನಾನು ಇಷ್ಟೇ ನೀರು ಕುಡಿಬೇಕು ಅಂತ. ಯಾಕಂದರೆ ಸಮ್ಮರ್ ಆಗಿರೋದ್ರಿಂದ ಬಾಡಿ ಏನಂತಾರೆ ಹೈಡ್ರೇಟ್ ಆಗೋಕ್ಕೆ ಬಿಡಬಾರ್ದು. ಸೊ ತುಂಬಾ ಸೂಕ್ಷ್ಮವಾಗಿರುತ್ತೆ ನಮ್ಮ ಬಾಡಿ. ಸೊ ಏನಂದರೆ ಸಮ್ಮರ್ ಅಂದಿದ ತಕ್ಷಣ ಬಿಡು ಏನಾಗಲ್ಲ, ನಾವು ನಮಗೆ ಗೊತ್ತು ತಂಪು ಮಾಡ್ಕೊಳ್ಳೋದು ಹೇಗೆ ಅನ್ನೋದನ್ನು ಮಾತ್ರ ನೆಗ್ಲೆಕ್ಟ್ ಮಾಡಿಬಿಡಿ. ತುಂಬ ಅಂದರೆ ತುಂಬಾ ಪ್ರಾಬ್ಲಮ್ ಆಗುತ್ತೆ. ನೀವು ಬೇಕಾದ್ರೆ ಗೂಗಲಲ್ಲಾದರೂ ಚೆಕ್ ಮಾಡ್ಕೊಳ್ಳಿ, ಎಲ್ಲಾದರೂ ಚೆಕ್ ಮಾಡ್ಕೊಳ್ಳಿ. ಜಾಸ್ತಿ ಕಾಯಿಲೆಗಳು ಬರೋದೇ ಈ ಒಂದು ಸಮ್ಮರಲ್ಲಿ, ಅರ್ಥ ಆಯ್ತಾ? ಸೊ ಅದಕ್ಕೋಸ್ಕರ ನಮ್ಮ ಒಂದು ಜಾಗ್ರತೆನ ನಾವೇ ವಹಿಸ್ಬೇಕಲ್ವಾ?
ಸೊ ಅದ್ರ ಜೊತೆಗೆ ಜಾಸ್ತಿ ಫ್ರೂಟ್ಸ್ಗಳನ್ನು ಸಹ ತಿನ್ನಬೇಕು. ಸೊ ಫ್ರೂಟ್ಸು ಅಂದಿದ ತಕ್ಷಣ ಜಾಸ್ತಿ ನಾನು ಆಪಲ್ ತಿಂತೀನಿ, ನಾನು ಪಪ್ಪಾಯ ತಿಂತೀನಿ ಅಲ್ಲ. ಸೊ ಅದ್ರ ಜೊತೆಗೆ ಇಂಟೇಕಲ್ಲಿ ನಮಗೆ ಯಾವ್ಯಾವ ಫ್ರೂಟ್ಸ್ ಇರಬೇಕು ಅಂತ ಹೇಳಿದ್ರೆ, ದ್ರಾಕ್ಷಿ ಇರಬೇಕು, ಹಾಗೆ ಮೂಸಂಬಿ, ಅದ್ರ ಜೊತೆಗೆ orange, butter fruit, main butter fruit ಜ್ಯೂಸನ್ನ ನೀವು ಕುಡಿದು ನೋಡಿ. ಈ ಒಂದು ಸಮ್ಮರಲ್ಲಿ ನಮ್ಮದೇ ಬಾಡಿ ಯಾವುದೇ ರೀತಿಯಾದಂಥ ಹೀಟ್ ಆಗೋಕ್ಕೆ ಚಾನ್ಸೇ ಇಲ್ಲ. 2 ದಿನಕ್ಕೊಂದ್ಸತಿನೋ ಅಥವಾ 3 ದಿನಕ್ಕೊಂದ್ಸತಿನೋ ಬಟರ್ ಫ್ರೂಟ್ ಜ್ಯೂಸನ್ನ ಈ ಸಮ್ಮರಲ್ಲಿ ಟ್ರೈ ಮಾಡಿ. ಹಾಗೆ ಏನಂತಾರೆ ಎಳ್ನೀರು. ಸೊ ಎಳ್ನೀರು ಸಹ ಜಾಸ್ತಿ ಕುಡೀರಿ. ಮನೇಲೇ ಮಾಡ್ಕೋತೀನಿ ಅಂತ ಹೇಳಿದ್ರೆ ನೀವು ಲೆಮನ್ ಜ್ಯೂಸ್ ಇದೆ, ಕರ್ಬೂಜ್ ಜ್ಯೂಸ್ ಮಾಡ್ಕೋಬೋದು, ವಾಟರ್ ಮೆಲನ್ ಜ್ಯೂಸ್ ಮಾಡ್ಕೋಬೋದು. ಸೊ ಇಷ್ಟೆಲ್ಲ ರೀತಿಯಾದಂಥ ಜ್ಯೂಸನ್ನ ಮಾಡ್ಕೋಬೋದು. ಅದ್ರ ಜೊತೆಗೆ ನಿಮ್ಗೆ ಇಷ್ಟ ಬಂದಿರುವಂತಹ ಏನಂತಾರೆ ಮಿಲ್ಕ್ ಶೇಕ್ಸ್ನು ಸಹ ನೀವು ಮನೇಲಿ ಮಾಡ್ಕೋಬೋದು. ಓರಿಯೋ ಮಿಲ್ಕ್ ಶೇಕ್ ಆಗಿರ್ಬೋದು, ಹಾಗೆ ನಿಮಗೆ ಗೊತ್ತಿರುವಂತಹ ಮಿಲ್ಕ್ ಶೇಕ್ಸ್ ಏನಿದೆ ಅದನ್ನೆಲ್ಲನೂ ಸಹ ನೀವು ಮನೇಲೇ ಮಾಡಿಕೊಂಡು ಕುಡಿಬೋದು. ಯಾಕೆ ನಾನು ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ನಮ್ಮ ಬಾಡೀಲಿ ಒಟ್ಟಿನಲ್ಲಿ ವಾಟರ್ ಹೋಗಬೇಕು, ಅದು ನೀರಿನ ಅಂಶ ನಮ್ಮ ಬಾಡಿಗೆ ಹೋಗಬೇಕು. ನೀರು ಕುಡಿಯೋದ್ರ ಜೊತೆ ನಾವು ಫ್ರೂಟ್ಸ್ಗಳನ್ನ ಆಗಿರ್ಬೋದು, ಹಾಗೆ ಈ ರೀತಿಯಾದಂತಹ ಏನಂತಾರೆ ಮಿಲ್ಕ್ ಶೇಕ್ಸ್ನ ಆಗಿರ್ಬೋದು ಕುಡಿಯೋದ್ರಿಂದ ಯಾವುದೇ ರೀತಿಯಾದಂತಹ ಬಾಡಿ ಡ್ರೈ ಆಗಲ್ಲ. ಸೊ ಈ ಒಂದು ಕಾರಣದಿಂದ ಹೇಳ್ತಾ ಇದ್ದೀನಿ, ಆದಷ್ಟು ಲಿಕ್ವಿಡ್ ಐಟಮ್ಗಳನ್ನ ತೊಗೊಳಕ್ಕೆ ಟ್ರೈ ಮಾಡಿ. ಸೊ ನಾನು ಆಗಲೇ ಹೇಳ್ದಂಗೆ 3 ಟೈಮು ಚೆನ್ನಾಗಿ ತಿಂದು ಚೆನ್ನಾಗಿ ಮಲಗ್ತೀವಪ್ಪ ಅಲ್ಲ, ಎಲ್ಲರೂ 3 ಟೈಮ್ ತಿಂತಾರೆ, ಎಲ್ಲರ ಮನೇಲೂ ಊಟ ಇದ್ದೇ ಇರುತ್ತೆ. ಆದರೆ ಏನಂದರೆ ನಮ್ಮ ಆರೋಗ್ಯ ಚೆನ್ನಾಗಿರಬೇಕು ಅಂತ ಹೇಳಿದ್ರೆ ಬೆಳಗ್ಗೆ ಒಂದು ರೀತಿ ಊಟ ಆದರೆ ಮಧ್ಯಾಹ್ನ ಲೈಟಾಗಿ ತಿನ್ನೋಣ. ಸೊ ಹಾಗೆ ರಾತ್ರಿ ಆಲ್ಮೋಸ್ಟು ಈ ಒಂದು ಸಮ್ಮರ್ ವೆಕೇಷನಲ್ಲಿ ಅಥವಾ ಈ ಒಂದು ಸಮ್ಮರ್ ಸೀಸನಲ್ಲಿ ನಾವು ಏನಂತಾರೆ ಲಿಕ್ವಿಡ್ನೇ ತೊಗೊಳ್ಳೋಣ. ನೈಟ್ ಟೈಮು ಜಾಸ್ತಿ ನಮಗೆ ನಿದ್ದೆ ಮಾಡೋದಕ್ಕೂ ಆಗಲ್ಲ. ಯಾಕಂದರೆ ನೀವು ಅಬ್ಸರ್ವ್ ಮಾಡಿರ್ಬೋದು, ನಾವು ವಿಂಟರ್ ಹಾಗೆ ರೈನಿ ಸೀಸನಲ್ಲಿ ಎಷ್ಟು ನಿದ್ದೆ ಮಾಡ್ತೀವಿ. ಈ ಸಮ್ಮರ್ ಸೀಸನಲ್ಲಂತೂ ನಿದ್ದೆ ಮಾಡಬೇಕು ಅಂದ್ಕೊಂಡ್ರೂ ಸಹ ನಿದ್ದೆ ಬರ್ತಾ ಇಲ್ಲ. ಸೊ ಯಾಕೆ ಈ ಥರ ನಿಮಗೂ ಏನಾದರೂ ಅದೇ ರೀತಿ ಆಗ್ತಿದೆಯಾ ಅನ್ನೋದನ್ನು ನನಗೆ ತಿಳಿಸಿ, ಓಕೆನಾ? ತಿಳಿಸ್ತೀರಾ ಅಂತ ಅನ್ಕೋತೀನಿ. ಸೊ ಕಮೆಂಟ್ ಬಾಕ್ಸ್ ನಿಮ್ಮದೇ ಅಲ್ವಾ, ಸೊ ನೀವು ಸಹ ಕಮೆಂಟ್ ಮಾಡ್ಬೋದು. ಹಾಗೆ ನನಗೂ ಒಂಥರ ಎಲ್ಪ್ ಆಗುತ್ತಲ್ವ ನೀವು ಕಮೆಂಟ್ ಮಾಡೋದ್ರಿಂದ. ನೀವು ಕೊಡುವಂಥ ಸಜೆಷನ್ಸ್ನ ನಾವು ತೊಗೋಬೋದು, ಹಾಗೆ ನೀವು ಕೊಡುವಂತಹ ರೆಸಿಪಿಗಳಿಗೆ ಕಮೆಂಟ್ಗಳನ್ನ ನಾವು ತಿದ್ಕೋಬೋದು. ಸೊ ಅದ್ರ ಜೊತೆಗೆ ಬಿ ಕಾಂಪ್ಲೆಕ್ಸ್ ಅನ್ನೋ ಟ್ಯಾಬ್ಲೆಟ್ ಸಿಗುತ್ತೆ ಮೆಡಿಕಲ್ ಶಾಪಲ್ಲಿ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಬಿ ಕಾಂಪ್ಲೆಕ್ಸ್. ಇದು ಯಾವುದೇ ರೀತಿಯಾದಂತಹ ನಾನು ನಿಮಗೆ ಪ್ರಮೋಷನ್ ಆಗಲಿ ಅಥವಾ ಹೈಲೈಟ್ ಮಾಡ್ತಾ ಇಲ್ಲ ನಾನು. ಸೊ ನಾವು ನಮ್ಮ ಮನೇಲಿ ತೊಗೊಳೋದನ್ನು ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ಈ ಒಂದು ಬಿ ಕಾಂಪ್ಲೆಕ್ಸ್ ಟ್ಯಾಬ್ಲೆಟ್ ಏನಪ್ಪ ಅಂತ ಹೇಳಿದ್ರೆ, ನೀವು ಒಂದು ಸತಿ ಟ್ರೈ ಮಾಡಿ ನೋಡಿ. ಇದು ಯಾವುದೇ ರೀತಿಯಾದಂಥ ಸೈಡ್ ಎಫೆಕ್ಟ್ ಇಲ್ಲ. ಈ ಸಮ್ಮರ್ ಸೀಸನಲ್ಲಿ ನೀವು ವೀಕ್ಲಿ ಒನ್ಸ್ ಹಾಕೊಂಡ್ರೂ ಸಹ ಸೂಕ್ತ ಅಂತಲೇ ಹೇಳ್ಬೋದು. ಈ ಟ್ಯಾಬ್ಲೆಟ್ ನೀವು ತಗೊಳ್ಳೋದ್ರಿಂದ ನಿಮ್ಮ ಬಾಡಿಲಿರುವಂತಹ ಈಟೆಲ್ಲ ಆಚೆ ಆಗುತ್ತೆ.
ಯೂರಿನ್ ಮುಖಾಂತರ. ಸೊ ನೀವು ಮಾಡೋ ಯೂರಿನ್ ಕಲರಲ್ಲೇ ಗೊತ್ತಾಗುತ್ತೆ ನಿಮ್ಮ ಒಂದು ಬಾಡಿ ಎಷ್ಟು ಹೀಟ್ ಆಗಿದೆ ಅಂತ. ಸೊ ಅದಕ್ಕೋಸ್ಕರ ಈ ಒಂದು ಟ್ಯಾಬ್ಲೆಟ್ನ ನೀವು ಟ್ರೈ ಮಾಡಿ ನೋಡಿ. ಸೊ ಹೇಗೆ ರಿಸಲ್ಟ್ ಕೊಡುತ್ತೆ ಅನ್ನೋದನ್ನು ನೀವು ತಿಳ್ಕೊಬೋದು. ಸೊ ಬಾಡಿನ ಹೀಟಾಗಿ ಇಟ್ಕೋಬೇಡಿ. ಸಮ್ಮರ್ ಸೀಸನಲ್ಲೇ ಕಾಯಿಲೆಗಳು ಜಾಸ್ತಿ ಆಗೋದು. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಪದೇ ಪದೇ ಆದಷ್ಟು ನೀರು ಕುಡೀರಿ, ಫ್ರೂಟ್ಸ್ ತಿನ್ನಿ, ಹಾಗೆ ಲೈಟ್ ಫುಡ್ಗಳನ್ನ ತಿನ್ನಿ. ಅದ್ರ ಜೊತೆ ಏನಪ್ಪ ಅಂತ ಹೇಳಿದ್ರೆ ಟ್ರಾವೆಲ್ನ ಕಮ್ಮಿ ಮಾಡೋಣ. ಯಾಕಂದರೆ ಟ್ರಾವೆಲಿಂಗು ಅಂತ ಹೇಳಿದ್ರೆ ಇಲ್ಲೇ ಒಂದು 10ರಿಂದ 20 ಕಿಲೋಮೀಟ್ರ್ ಹೋಗೋಕ್ಕೆ ತಲೆನೋವು, ತಲೆ ಸುತ್ತು ಈ ಬಿಸಿಲಿಗೆ ಅಂತ ಅಂತೀವಿ. ಸೊ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಸ್ವಲ್ಪ ಸಮ್ಮರ್ ವೆಕೇಷನ್ಸ್ ಅಲ್ವಾ, ಇವ್ರು ಹೇಳ್ತಾರೆ ಹಂಗಂತ ನಾವು ಮನೇಲಿ ಕುತ್ಕೊಳ್ಳೋಕ್ಕಾಗುತ್ತೆ ಅಲ್ಲ. ನೀವು ಗೂಗಲಲ್ಲಿ ಚೆಕ್ ಮಾಡಿ ಯಾವ್ಯಾವ ಪ್ಲೇಸಲ್ಲಿ ಎಷ್ಟೆಷ್ಟು ಹೀಟ್ ಇದೆ, ಅಂದರೆ ಉಷ್ಣಾಂಶ ಇದೆ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ಯಾಕಂತ ಹೇಳಿದ್ರೆ ಸಿಗದೇ ಒಂದು ರಜಾ ಅಲ್ವಾ, ಹೋಗಿ ಬರೋಣ ಬಿಡು ಅಲ್ಲ. ನೀವು ಮನೇಲೇ ಎಂಜಾಯ್ ಮಾಡಿ, ನಿಮ್ಮ ಫ್ಯಾಮಿಲಿ ಜೊತೆ ಗೆಟ್ ಟುಗೆದರ್ ಮಾಡಿ, ಫ್ರೆಂಡ್ಸ್ ಜೊತೆ ಗೆಟ್ ಟುಗೆದರ್ ಮಾಡಿ, ಹಾಗೆ ಹತ್ರದಲ್ಲಿರುವಂತಹ ದೇವಸ್ಥಾನಗಳಿಗೆ ಭೇಟಿ ನೀಡಿ. ಅದು ಬಿಟ್ಟು ದೂರ ದೂರ ಹೋಗ್ತೀನಿ ಅನ್ನೋದು ತಪ್ಪಲ್ವಾ? ತಪ್ಪು ಅನ್ನೋದಕ್ಕಿಂತ ನಮಗೇ ಒಳ್ಳೇದದು. ಆದಷ್ಟು ನಾವು ಟ್ರಾವೆಲಿಂಗ್ನ ಕಮ್ಮಿ ಮಾಡೋಣ. ಹಾಗೆ ಹೆವಿ ಫುಡ್ ಬೇಡ, ಲಿಕ್ವಿಡ್ ಜಾಸ್ತಿ ತೊಗೊಳ್ಳಿ. ನಾನು ಹೇಳ್ದಂಥ ಬಿ ಕಾಂಪ್ಲೆಕ್ಸ್ ಟ್ಯಾಬ್ಲೆಟ್ನ ನೀವು ಒಂದು ಸತಿ ಟ್ರೈ ಮಾಡಿ ನೋಡಿ, ಹೇಗಿರುತ್ತೆ ರಿಸಲ್ಟು ಅನ್ನೋದನ್ನು ನನಗೆ ತಿಳಿಸಿ, ಓಕೆನಾ? ಹಾಗೆ ಚಿಕ್ಕ ಚಿಕ್ಕ ಮಕ್ಕಳಿರ್ತಾರೆ ಮನೇಲಿ, ಅವ್ರಿಗೆ ಜ್ವರ, ನೆಗಡಿ ಎಲ್ಲನೂ ಬರುತ್ತೆ. ನೀವು ಬೇಕಾದ್ರೆ ಅಬ್ಸರ್ವ್ ಮಾಡಿ, ಸಮ್ಮರ್ ಸೀಸನಲ್ಲಿ ಎಷ್ಟು ಕೆಟ್ಟ ಒಂದು ಬಿಸಿಲು ಅಂತ ಹೇಳಿದ್ರೆ ಪಾಪ ಮಕ್ಕಳು ಆಚೆ ಸ್ಕೂಲ್ಗಿಂದ ಬರೋ ಅಷ್ಟರಲ್ಲಿ ಅವರ ಮುಖ ನೋಡಿದ್ರೆ ಗೊತ್ತಾಗುತ್ತೆ ಅಷ್ಟು ಟಯರ್ಡ್ ಆಗೋಗಿರ್ತಾರೆ. ನಾವೇನೋ ಫ್ಯಾನ್ ಹಾಕ್ಕೊಂಡು ಆರಾಮಾಗಿರ್ತೀವಿ, ಒಳಗಡೆ ಇರ್ತೀವಿ. ಪಾಪ ಅವರು PT ಅನ್ನೋದಿರುತ್ತೆ ಅಥವಾ ಏನಾದರೂ ಎಕ್ಸ್ಟ್ರಾ ಆ್ಯಕ್ಟಿವಿಟೀಸ್ ಇರುತ್ತೆ, ಸ್ಕೂಲ್ಗಳನ್ನು ಸಹ ಟಯರ್ಡ್ ಆಗಿರ್ತಾರೆ. ಆದಷ್ಟು ಲಂಚ್ ಬಾಕ್ಸ್ಗಳಿಗೆ ನೀವು ಮಕ್ಕಳಿಗೆ ನಿಮ್ಮ ಕೈಲಾದಂತಹ ಜ್ಯೂಸ್ಗಳನ್ನ ಮಾಡಿ ಕಳಿಸಿ. ಮಕ್ಕಳು ಏನು ಇಷ್ಟಪಡ್ತಾರೆ ಸೊ ಅದನ್ನು ಮಾಡಿ ಕಳಿಸಿ. ಮೂಸಂಬಿ ಜ್ಯೂಸ್ ನೀವು ಮಾಡಿ ಕಳಿಸಿದ್ರೆ ಅದು ಆಲ್ ಕಹಿ ಬಂದ್ಬಿಡುತ್ತೆ. ಅದಕ್ಕೆ ಬೇರೆ ಜ್ಯೂಸ್, ಮಕ್ಕಳು ಇಷ್ಟಪಡುವಂತಹ ಜ್ಯೂಸನ್ನ ಊಟದ ಜೊತೆ ಅಥವಾ ಲಂಚ್ ಬಾಕ್ಸ್ ಜೊತೆ ಮಾಡಿ ಕಳಿಸಿ, ಓಕೆನಾ? ಈ ಒಂದು ಟಿಪ್ಸ್ನ ನೀವೆಲ್ಲ ಫಾಲೋ ಮಾಡ್ತೀರಾ ಅಂತ ಅನ್ಕೋತೀನಿ. ಈ ಒಂದು ಬೇಸಿಗೆ ಕಾಲನ ಆರಾಮಾಗಿ ಕಳೆದು ಬಿಡೋಣ. ಏನಂತೀರಾ? ಯಾಕೆ ಕಳೆದು ಬಿಡೋಣ ಅಂತ ಹೇಳ್ತೀನಿ ಅಂತ ಹೇಳಿದ್ರೆ, ನಾವು ರೈನಿ ಸೀಸನ್ ಆದರೆ ಹೇಗೋ ಮೇಂಟೈನ್ ಮಾಡ್ಬೋದು, ಅಥವಾ ವಿಂಟರ್ ಸೀಸನ್ ಆದರೆ ಹೇಗೋ ಸ್ವೆಟರು, ಬ್ಲ್ಯಾಂಕೆಟು ಎಲ್ಲ ಇರುತ್ತೆ, ಹಾಕೋಬೋದು, ಕಿವಿ ಕಾಟನ್ ಹಾಕೋಬೋದು, ಪ್ರತಿಯೊಂದು ಮಾಡ್ಬೋದು. ಬಟ್ ಈ ಸಮ್ಮರ್ ಸೀಸನಲ್ಲಿ ನಾವು ಹಾಗೆ ಮಾಡೋಕ್ಕೆ ಆಗಲ್ಲ. ನೀವು ಫ್ಯಾನ್ ಹಾಕಿದ್ರೂ ಸೆಕೆ ಆಗ್ತಾ ಇರುತ್ತೆ. ಹಾಗೆ ಅದು ಸೆಕೆ ಅಂದರೆ ಗಾಳಿ ಹೇಗೆ ಅಂತ ಅಂದರೆ ಬರೀ ಅದು ನಮ್ಮ ಬಾಡಿ ಮೇಲೆ ಬರುತ್ತಷ್ಟೇ. ಅದು ಗಾಳಿ ನಮ್ಮ ಬಾಡಿ ಮೇಲೆ ಆಗುವಂತಹ ಒಂದು ಸೆಕೆಂಡ್ ನಿಮಗೆ ಮಾಯ ಆಗ್ಬೋದು, ಬಟ್ ಬಾಡಿ ಒಳಗಡೆ ನಮಗೆ ಆಗುವಂತಹ ಉಷ್ಣಾಂಶ ಕಮ್ಮಿ ಆಗಲ್ಲ. ಅದಕ್ಕೆ ನಾವು ತಗೊಳ್ಳುವಂಥ ಫುಡ್ಡಿಂದನೇ ಮೇಂಟೈನ್ ಮಾಡಬೇಕು. ಸೊ ಅದಕ್ಕೋಸ್ಕರ ಎಲ್ಲರೂ ಲೈಟ್ ಫುಡ್ ತಿನ್ನಿ, ಹಾಗೆ ಆದಷ್ಟು ಲಿಕ್ವಿಡ್ನ ಕುಡಿಯೋಕ್ಕೆ ಟ್ರೈ ಮಾಡಿ. ನೈಟ್ ಆದಷ್ಟು ನೀವು ಊಟನ ಮಾಡದೇ ಇರೋದೇ ಒಳ್ಳೆಯದು. ಬಿ ಕಾಂಪ್ಲೆಕ್ಸ್ ಟ್ಯಾಬ್ಲೆಟ್ನ ವೀಕ್ಲಿ ಒನ್ಸ್ ತೊಗೊಳ್ಳಿ. ಹಾಗೆ ನಾನು ಹೇಳ್ದಂಥ ಫ್ರೂಟ್ಸ್ಗಳನ್ನ ಟ್ರೈ ಮಾಡಿ ಅಂತ ಹೇಳ್ತಾ ಬೇಸಿಗೆ ಕಾಲನ ಬೇಗ ಮುಗಿಸ್ಬಿಡೋಣ. ಸೊ ಬೇಗ ವಿಂಟರ್ ಸೀಸನ್ ಬರಲಿ ಅಥವಾ ರೈನಿ ಸೀಸನ್ ಬರಲಿ, ಎಂಜಾಯ್ ಮಾಡೋಣ. ಸೊ ಸದ್ಯಕ್ಕೆ ಟ್ರಾವೆಲಿಂಗ್ನ ಕಮ್ಮಿ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.
ಮತ್ತೆ ನಾನು ಮುಂದಿನ ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನೀವೆಲ್ಲರೂ ಏನು ಮಾಡಬೇಕು, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಟ್ಟು ನೋಡಿ ಅಂತ ಹೇಳ್ತಾ, love you and tata, take care, bye.